ಸೂರ್ಯಾಂಜನೇಯ ಸ್ವಾಮಿಗೆ ಯಾರು ಅಂದ್ರೆ ತಮ್ಮ ವಾಹನಗಳನ್ನ, ವೆಹಿಕಲ್ಸ್ಗಳನ್ನ ಯಾರು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಅವರ ಬಿಸ್ನೆಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆನಲ್ಲಿ ಯಾವುದೇ ರೀತಿಯ ಆಕ್ಸಿಡೆಂಟ್ ಆಗೋದಿಲ್ಲ. ಈ ಕೇಸರಿ ಇರೋ ಕಡೆ ಯಾವಂದ್ರೆ ಆಂಜನೇಯ ಇರೋ ಕಡೆ ಯಾವುದೇ ಮಾಟ ಮಂತ್ರ, ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ, ಯಾವುದೇ ಕೆಟ್ಟದ್ದು ನಡೆಯೋದಿಲ್ಲ. ಹೀಗಾಗಿ ಅವ್ರಿಗೆ ಯಾವುದೇ ಕಣ್ಣು ದೃಷ್ಟಿ ತಗಲಾದಿಲ್ಲ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, ಕೊರಟಗೆರೆ ತಾಲೂಕು, ಕೋಲಾಳ ಹೋಬಳಿ, ಸೂರ್ಯಪುರ ಗ್ರಾಮ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ಇಲ್ಲಿ ಸೂರ್ಯ ಮತ್ತು ಆಂಜನೇಯ ಎರಡು ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ದೇವಸ್ಥಾನ. ಅಂದರೆ ಗುರು ಮತ್ತು ಶಿಷ್ಯರು ಒಟ್ಟಿಗೆ ಇರತಕ್ಕಂಥ ದೇವಸ್ಥಾನ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿಗೆ ಯಾರು ಅಂದರೆ ತಮ್ಮ ವಾಹನಗಳನ್ನು, ವೆಹಿಕಲ್ಸ್ಗಳನ್ನು ಯಾರು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಅವರ ಬಿಸ್ನೆಸ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಮತ್ತು ಅದ್ರ ಜೊತೆಯಲ್ಲಿ ಯಾವುದೇ ರೀತಿಯ ಆಕ್ಸಿಡೆಂಟ್ ಆಗೋದಿಲ್ಲ. ಅಂದರೆ ಇದು ಪುರಾಣಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಅಂದರೆ ಯಾವುದೇ ವೆಹಿಕಲನ್ನು ನಾವು ಹೊಸ ಗಾಡಿ ಇರಲಿ ಅಥವಾ ಹಳೆ ಗಾಡಿ ಇರಲಿ ಮೊದಲು ತಗೊಂಡಾಗ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಸ್ತಿರ್ತಾರೆ. ಇದು ಪುರಾಣಗಳಲ್ಲಿ ಉಲ್ಲೇಖ ಆಗಿರೋದು.
ನಮಸ್ಕಾರ, ನಮ್ಮ ಹೆಸರು ಲೋಕೇಶ್ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಹಿಂಗೆ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ನಾವು ಒಂದು ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ಗೊರವನಹಳ್ಳಿ ಹತ್ರ ಇದೆ ಅಂತೇಳಿ ಹೇಳಿದ್ರು. ಅದಕ್ಕೋಸ್ಕರ ನಾವು ನಮ್ಮ ಸ್ನೇಹಿತರೆಲ್ಲನೂ ದೇವಸ್ಥಾನ ನೋಡೋಣ, ಸೂರ್ಯ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡೋಣ ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಗಾಳಿ ಪ್ರಕೃತಿ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಅಂದರೆ ಬೆಟ್ಟದ ಮೇಲೆ ದೇವಸ್ಥಾನ ಟೆಂಪಲ್ ಇದೆ, ಆದರೂ ಭಕ್ತರ ಸಂಖ್ಯೆ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿಗೆ ರೀತಿ ಬರಬೇಕು ಅಂತ ಹೇಳಿ ಎಲ್ಲರೂ ಕೇಳ್ಕೊತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಗಾಳಿ ವಾತಾವರಣ ಚೆನ್ನಾಗಿದೆ. ಇಲ್ಲಿ ಸೂರ್ಯ ಆಂಜನೇಯ ಸೂರ್ಯನ ನೋಡ್ತಾ ಇರೋದು ನೋಡ್ತಾ ಇರೋದು ಮುಖ ನೋಡ್ಕೊಂಡಿದ್ದಾರೆ. ಬಟ್ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸೂರ್ಯ ಆಂಜನೇಯ ಸ್ವಾಮಿ ದರ್ಶನ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ತುಂಬ ಚೆನ್ನಾಗಿದೆ. ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಪೋಲು ಪವರ್ಫುಲ್ ಇದೆ. ಆದರೆ ನೀವು ಬಂದು ಭಕ್ತಿಯಿಂದ ಏನು ಬೇಡ್ಕೊಂಡ್ರು ಭಗವಂತನ ಸ್ತೋತ್ರ ಮಾಡದೆ ಅತಿ ಬೇಗ ಈಡೇರಲಿ ಎಲ್ಲರಿಗೂ ಅಂತೇಳಿ ಪ್ರಾರ್ಥಿಸ್ತಾರೆ.
ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿಗೆ ಯಾಕೆ ಮೊದಲೇ ಪೂಜೆ ಮಾಡಿಸ್ತಿರ್ತಾರೆ ಅಂದರೆ, ಹೊಸ ಗಾಡಿ ತಗೊಂಡ್ಲಿ ಅಥವಾ ಹಳೆ ಗಾಡಿನೇ ಇರಲಿ, ಯಾಕೆ ಪೂಜೆ ಮಾಡಿಸ್ತಿರ್ತಾರೆ ಅಂತಂದರೆ, ಸೂರ್ಯ ಅಂದರೆ ಗೆಲುವಿನ ಸಂಕೇತ. ಅಂದರೆ ಇವತ್ತು ನಾವು ಯಾವುದೇ ವೆಹಿಕಲ್ ಓಡಿಸೋರ್ನ ನಾವು ನೋಡ್ಬೋದು. ಯಾವುದೇ ವೆಹಿಕಲ್ ಓಡಿಸೋ ಅಂಥವ್ರು ಬಿಳಿ ಎಕ್ಕದ ಇಟ್ಕೊಂಡಿರ್ತಾರೆ. ಅಂದರೆ ಬಿಳಿ ಎಕ್ಕದ ಗಿಡನ ಎಷ್ಟೋ ಜನ ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಗಣಪತಿ ಗಿಡ, ಗಣಪತಿ ಹೂವು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇದು ಗಣಪತಿ ಗಿಡ ಅಲ್ಲ, ಇದು ಇದು ಸೂರ್ಯನ ಗಿಡ. ಈ ಬಿಳಿ ಎಕ್ಕದ ಗಿಡ ಬಂದು ಸೂರ್ಯನ ಗಿಡ. ಇದು ಸೂರ್ಯನ ಗಿಡ ಅಂತ ಯಾವತ್ತು ನಮಗೆ ಸಾಮಾನ್ಯವಾಗಿ ನೆನಪಾಗ್ತಿರ್ತದೆ ಅಂತಂದರೆ, ರಥಸಪ್ತಮಿ ದಿವಸ ಎಕ್ಕದಲ್ಲಿ ಇಟ್ಕೊಂಡು ಭುಜ ಮತ್ತು ತಲೆಗಳ ಮೇಲೆ ಇಟ್ಕೊಂಡು ಸ್ನಾನ ಮಾಡಿ ಅಂತ ಪುರೋಹಿತರು ನಿಮಗೆ ಸಜೆಷನ್ಸನ್ನು ಕೊಡ್ತಿರ್ತಾರೆ. ಅಂದರೆ ಸೂರ್ಯ ಅಂದರೆ ಗೆಲುವು, ಸೂರ್ಯ ಅಂದರೆ ಜಯ, ಸೂರ್ಯ ಅಂದರೆ ಸಕ್ಸಸ್, ಸೂರ್ಯ ಅಂದರೆ ವಿನ್. ಹೀಗಾಗಿ ಈ ಸೂರ್ಯನ ಹೂವು ಅಂದರೆ ಬಿಳಿ ಎಕ್ಕದ ಹೂವನ್ನು ಇಟ್ಕೊಂಡು ಗಾಡಿಗಳಲ್ಲಿ ಸಾಮಾನ್ಯವಾಗಿ ಪೂಜಿಸ್ತಕ್ಕಂಥದ್ದು ಮತ್ತು ಯಾವುದೇ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಕ್ಯಾಶ್ ಬಾಕ್ಸ್ಗಳಲ್ಲಿ ಇಟ್ಕೊಳ್ತಕ್ಕಂಥದ್ದು, ಇದೆಲ್ಲ ಸರ್ವೇ ಸಾಮಾನ್ಯ.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ಈ ಕ್ಷೇತ್ರದ ಸೂರ್ಯಪುರ ಸೂರ್ಯ ಮತ್ತು ಆಂಜನೇಯ, ದಕ್ಷಿಣಾಭಿಮುಖ ಆಂಜನೇಯ ಎಲ್ಲೂ ಇಲ್ಲ ಈ ಸುತ್ತಮುತ್ತ. ಯೂಟ್ಯೂಬ್ ಚಾನಲಲ್ಲಿ ನಾವು ನೋಡಿಕೊಂಡು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೊದಲೇ ಸಲ ಇಲ್ಲಿ ಬಂದಿದ್ದೀವಿ. ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈ ಥರ ವಿಶೇಷವಾದ ವಿಗ್ರಹನೂ ಅಷ್ಟೇ, ದಕ್ಷಿಣಮುಖವಾಗಿ ಇರೋ ಆಂಜನೇಯ ಎಲ್ಲೂ ಇಲ್ಲ. ಸೂರ್ಯ ಅವನ ಶ ಗುರು ಶ ಸೂರ್ಯನಿಂದ ವಿದ್ಯೆ ಪಡೆದಿದ್ದು, ಅದರಿಂದ ಈ ಥರ ಇಲ್ಲಿದೆ. ಸುತ್ತಮುತ್ತ ವಾತಾವರಣವೂ ತುಂಬ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ ಇಲ್ಲಿ ಬಂದರೆ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. SURYANJANEYA ಒಟ್ಟಿಗೆ ಇರೋದ್ರಿಂದ ಏನೇ ಕೇಳ್ಕೊಂಡ್ರು ಒಂದು ಒಳ್ಳೇದಾಗುತ್ತೆ ಅಂತ ನಂಬಿಕೆ ಮೇಲೆ ಇಟ್ಕೊಂಡು ಆಂಜನೇಯನ ಆಶೀರ್ವಾದ, SURYANJANEYA ಆಶೀರ್ವಾದ ಪಡೆಯೋಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ನಾವು ವೆಹಿಕಲ್ಗಳು ಓಡಿಸ್ತಕ್ಕಂಥವ್ರು, ಯಾವುದೇ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಯಾವಾಗಲೂ ಕೂಡ ಈ ಥರ ಒಂದು ಕೇಸರಿ ವಸ್ತ್ರವನ್ನು ಹಾಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಇದು ಕೇಸರಿ ವಸ್ತ್ರ ಬಂದು ಆಂಜನೇಯನ ಪ್ರಿಯ.
ಅಂದರೆ ಈ ಕೇಸರಿ ಇರೋ ಕಡೆ ಯಾವ ಅಂದರೆ ಆಂಜನೇಯ ಇರೋ ಕಡೆ ಯಾವುದೇ ಮಾಟ ಮಂತ್ರ, ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ, ಯಾವುದೇ ಕೆಟ್ಟದ್ದು ನಡೆಯೋದಿಲ್ಲ. ಹೀಗಾಗಿ ಅವ್ರಿಗೆ ಯಾವುದೇ ಕಣ್ಣು ದೃಷ್ಟಿ ತಗಲೋದಿಲ್ಲ. ನಾವು ಎಷ್ಟೋ ಸಲ ಕೇಳಿರ್ತೀವಿ, ಯಾಕೆಂದರೆ ಕಲ್ಲೇಟು ತಡ್ಕೋಬೋದು, ಕಣ್ಣೇಟು ತಡೆಯೋಕ್ಕಾಗಲ್ಲ ಅಂತೇಳಿ. ಅಂದರೆ ನಾವು ಎಷ್ಟೋ ಸಲ ಅನುಭವಗಳಾಗ್ತಾ ಇರ್ತದೆ, ನಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದ್ವಿ ನಾವು, ಅದು ಯಾರು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ನಮಗೆ ತುಂಬ ಚೆನ್ನಾಗಿದ್ದ ತುಂಬ ಚೆನ್ನಾಗಿದ್ದವ್ರು ನಾವು ತುಂಬ ಲಾಸ್ ಆಗೋಗ್ಬಿಡ್ತು ನಾವು ಅಂತ ಬಿಟ್ಟು ಹೇಳ್ತಾ ಇರ್ತಾರೆ. ಹೀಗಾಗಿ ಯಾರು ಸದಾಕಾಲ ಈ ಥರ ಒಂದು ಕೇಸರಿ ವಸ್ತ್ರವನ್ನು ಧರಿಸಿರ್ತಾರೆ. ಮತ್ತು ಸದಾಕಾಲ ಅಂದರೆ ಹೊರಡಬೇಕಾದ್ರೆ ನಾವು ಮನೆಯಿಂದ, ಅಂದರೆ ಯಾವುದೇ ವೆಹಿಕಲ್ಗಳು ಓಡ್ಸೋಕೆ ಹೋಗಬೇಕಾದ್ರೆ, ಮನೆಯಿಂದ ಯಾವುದೇ ಕೆಲಸಗಳಿಗೆ ಹೋಗಬೇಕಾದ್ರೆ ಒಂದು ಬಿಳಿ ಎಕ್ಕದವನ್ನು ಒಂದು ಎರಡು ಎಕ್ಕದವನ್ನು ಜೋಬರಲ್ಲಿ ಹಾಕ್ಕೊಂಡು ಹೋಗಬೇಕು. ಮತ್ತು ಅದೇ ರೀತಿಯಲ್ಲಿ ಗಾಡಿನಲ್ಲಿರ್ತಕ್ಕಂಥ ನಿಮ್ದು ಯಾವುದೇ ಯಾವ್ದು ದೇವ್ರು ಇರ್ತದೋ ಆ ದೇವರಿಗೆ, ಅಂದರೆ ಗಣಪತಿ ಅಥವಾ ಸಾಮಾನ್ಯವಾಗಿ ಆಂಜನೇಯನ್ನ ವೆಹಿಕಲ್ಗಳಲ್ಲಿ ಇಟ್ಕೊಂಡಿರ್ತಾರೆ. ಹೀಗಾಗಿ ಗಣಪತಿಗೆ ಮತ್ತು ಆಂಜನೇಯಿಗೆ ಅಥವಾ ಯಾವುದೇ ಸೂರ್ಯನ ಒಂದು ಇದಿದ್ರೂ ಕೂಡ ಅದಕ್ಕೆ ಇಟ್ಕೊಂಡು ಹೋಗಬಹುದು. ಸಾಯಂಕಾಲ ಬಂದಾದ್ಮೇಲೆ ಅದನ್ನು ಆ ಹೂಗಳನ್ನು ಯಾವುದಾದ್ರೂ ಪಾಟ್ಗೆ ಅಂದರೆ ಅಂದರೆ ಹಣ್ಣು ಗಿಡಗಳಿದ್ದರೆ ಆ ಗಿಡಗಳ ಬುಡಕ್ಕೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಯಾರೂ ತುಳಿಬಾರ್ದು ಅನ್ನೋ ದೃಷ್ಟಿಯಿಂದ.
ಹಾಂ, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಇಲ್ಲಿ ಯೂಟ್ಯೂಬಿಂದ ನೋಡ್ಬಿಟ್ಟು ಈ ಚಾನಲ್ ದೇವಸ್ಥಾನನ ಬಂದ್ವಿ. ಇಲ್ಲಿ ತುಂಬ ಒಂದು ವಾತಾವರಣ ಮತ್ತು ಎನ್ವಿರಾನ್ಮೆಂಟು ಎಲ್ಲ ತುಂಬ ಚೆನ್ನಾಗಿದೆ. ದೇವರಲ್ಲಿ ಏನೇ ಹರಕೆ ಇದ್ರೂ ಇದು ಕೋರ್ಕೊಂಡ್ರೆ ಅದು ಈಡೇರುತ್ತೆ ಅಂತ ನನ್ನ ಭಾವನೆ. ಸೊ ದಯವಿಟ್ಟು ಎಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ, ಮತ್ತು ಇಲ್ಲೆಲ್ಲ ಅರ್ಚಕರು ಎಲ್ಲ ಕೋಆಪ್ರೇಟಿವ್ ಆಗಿದ್ದಾರೆ. ದಯವಿಟ್ಟು ಬನ್ನಿ ಒಂದು ಸಾರಿ. ನಿಮ್ಮಲ್ಲಿ ಹರಕೆಗಳಿದ್ರೆ ಏನೇ ಕೋರ್ಕೊಂಡು ಮಾಡಿ. ಸೂರ್ಯ ಆಂಜನೇಯ ಇದು ಒಂದೇ ಕಡೆ ಇರೋದ್ರಿಂದ ಏನೇ ಬೇಡ್ಕೊಂಡ್ರೆ ಇಲ್ಲಿ ಒಳ್ಳೇದಾಗುತ್ತೆ. ಮತ್ತು ಇದು ಒಂದೇ ಒಂದು ದಕ್ಷಿಣಾಮುಖ ಆಂಜನೇಯ, ಇದು ತುಂಬ ಡಿಫ್ರೆಂಟ್ ಇದು. ಹಾಗಾಗಿ ಬನ್ನಿ, ನಿಮ್ಮ ಕೋರಿಕೆ ಎಲ್ಲ ಈಡೇರುತ್ತೆ, ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಸ್ತೆ.
ಇಲ್ಲಿ ಯಾವುದೇ ಇದನ್ನು ತಗೊಂಡಾಗ ನಾವು ವೆಹಿಕಲ್ಗಳನ್ನು ಅಂದರೆ ತಗೊಂಡಾಗ ಅದನ್ನು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋದ್ರಿಂದ ಇಲ್ಲಿ ನಮಗೆ ಒಂದು ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಿರ್ತದೆ, ಮತ್ತು ಆಕ್ಸಿಡೆಂಟ್ ಆಗಲ್ಲ ಅಂತಕ್ಕಂಥ ಒಂದು ನಂಬಿಕೆ ಮೊದಲಿಂದಲೂ ಭಕ್ತಾದಿಗಳಲ್ಲಿ ಐತಿ. ಯಾಕೆ ಅಂದರೆ ಇದು ಅಂದರೆ ಗುರು ಶಿಷ್ಯರು ಒಟ್ಟಿಗೆ ಇರೋದಲ್ದಲೇ ಇಲ್ಲಿ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ.
ಯಾಕೆಂದರೆ ದೇವಮೂಲದಲ್ಲಿ ಕೆರೆ ಇದೆ, ಕುಬೇರ ಮೂಲೆಯಲ್ಲಿ ಗುಟ್ಟೆ ಇದೆ, ಪೂರ್ವ ಮತ್ತು ಉತ್ತರ ತಗ್ಗಾಗಿದೆ, ಪಶ್ಚಿಮ ದಕ್ಷಿಣ ಎತ್ತರವಾಗಿದೆ. ಹೀಗಾಗಿ ಇಡೀ ಏರಿಯಾನೇ ನ್ಯಾಚುರಲ್ ಆಗಿ ವಾಸ್ತು ಇದೆ. ಅಂದರೆ ನವಗ್ರಹಗಳ ಅಧಿಪತಿ ಕೂಡ ಸೂರ್ಯ, ಅಂದರೆ ಆಂಜನೇಯನ ಗುರು ಕೂಡ ಸೂರ್ಯ. ಅಂದರೆ ಸೂರ್ಯ ಅಂತ ಅಂತಂದರೆ ಈ ರೀತಿಯಲ್ಲಿ ನಮಗೆ ವಿಶೇಷವಾದ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥವನು. ಆಂಜನೇಯ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತಕ್ಕಂಥವನು, ಅಂದರೆ ಕೆಟ್ಟದ್ದನ್ನು ದುಷ್ಟಶಕ್ತಿಯನ್ನು ರಿಮೂವ್ ಮಾಡ್ತಕ್ಕಂಥವನು. ಹೀಗಾಗಿ ನಮಗೆ ಇಲ್ಲಿ ಯಾವುದೇ ವೆಹಿಕಲ್ಸನ್ನು ತಗೊಂಡತಕ್ಕಂಥವ್ರು ಅಂದರೆ ಮೊದಲು ಪೂಜೆ ಮಾಡಿಸ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿ ವಾಡಿಕೆ ಇದು.
ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಸಿಂಗ ವೆಂಕಟಕೋಟೆ ಪೋಸ್ಟು ದೇವ ಸಿಂಗವಾರ ಅಂತ. ನಾವಿದು ಫಸ್ಟ್ ಟೈಮು ಫೇಸ್ಬುಕ್ಕಲ್ಲಿ ನೋಡಿದ್ರಿ, ನೋಡ್ಬಿಟ್ಟು ಒಳ್ಳೇದು ಇದು ಅನಿಸ್ತು, ಬಂದೆ. ಬಂದು ಇಲ್ಲಿ ವಾತಾವರಣ ನೋಡಿದ್ರೆ ಎಲ್ಲ ಚೆನ್ನಾಗಿತ್ತು. ದೇವ್ ದೇವ್ರು ನೋಡಿದ್ರೆ ದೇವ್ರು ನೋಡಿದ್ರೆ ತುಂಬ ಖುಷಿ ಆಯಿತು. ಇಲ್ಲಿ ವಾತಾವರಣ ಎಲ್ಲ ಚೆನ್ನಾಗಿದೆ. ನಮ್ಮದು ಒಂಥರ ಎನರ್ಜಿ ಇದು ಇದಾಗಿದೆ. ತುಂಬ ಬರೋವರೆಗೂ ಎಲ್ಲ ಒಳ್ಳೇದಾಗಲಿ, ದೇವ್ ದೇವ್ರ ಆಶೀರ್ವಾದ ಮಾಡಲಿ. ನಾವು ಇದು ಫಸ್ಟ್ ಟೈಮ್ ಇಲ್ಲಿ ಬರ್ತಾಯಿರೋದು. ಚೆನ್ನಾಗಿ ನಮ್ಮದೊಂದು ಮನೆ ಕೆಲಸ ನಿಂತೋಗಿದೆ, ಮನೆ ಕೆಲಸ ಆಗಲಿ, ನಾವು ಸ್ವಲ್ಪ ಕೆಲಸ ಇದೆ, ಅದು ಅಷ್ಟು ಇದಾಗಲಿ ಅಂತೇಳಿ ಹರಕೆ ಮಾಡೋದು.
ನಮ್ಮದು ಬೆಂಗಳೂರು, ನಮ್ಮ ಹೆಸರು ಮುನಿಯಪ್ಪ ಅಂದ್ಬಿಟ್ಟು. ಇಲ್ಲಿ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟು, ಸೂರ್ಯ ಆಂಜನೇಯ ಸ್ವಾಮಿ ಇರೋದು ಇಲ್ಲಿ ಎಲ್ಲೂ ಇಲ್ಲ, ಇದೇ ಪ್ರಥಮ ಬಾರಿಗೆ ನೋಡಿರೋದು ನಾವು. ಬಟ್ ಇಲ್ಲಿ ವಾತಾವರಣ ಚೆನ್ನಾಗಿದೆ. ಇಲ್ಲಿ ಯಾರೇ ಹರಕೆ ಮಾಡ್ಕೊಂಡ್ರು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆಯಿಂದ ನಾವು ಬಂದಿದ್ದೀವಿ. ತಾವೆಲ್ಲರೂ ದಯಮಾಡಿ ಈ ದೇವಸ್ಥಾನಕ್ಕೆ ಬನ್ನಿ, ವಾತಾವರಣ ಚೆನ್ನಾಗಿದೆ ನೋಡಿ. ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ಪವರ್ಫುಲ್ ಇದೆ. ಯಾರು ಏನೇ ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ. ಬನ್ನಿ, ಒಂದ್ಸರಿ ಭೇಟಿ ಕೊಡಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಸೂರ್ಯ ಆಂಜನೇಯ ಸ್ವಾಮಿ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಸೂರ್ಯ ಆಂಜನೇಯ ಸ್ವಾಮಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.